Surya ಅಭಿನಯದ ಬಹುನಿರೀಕ್ಷಿತ ಕಂಗುವಾ ಸಿನಿಮಾ ನವೆಂಬರ್ 14ರಂದು ಬಿಡುಗಡೆಯಾಗಿದೆ. Cinema Kannada, Tamil, Telugu, Malayalam, Hindi, English, Spanish ಹಾಗೂ ಫ್ರೆಂಚ್ ಭಾಷೆಗಳಲ್ಲಿ ಸಿನಿಮಾ ಬಿಡುಗಡೆ ಆಗಿದೆ. ಸಿನಿಮಾದಲ್ಲಿ ಸೂರ್ಯ ದ್ವಿಪಾತ್ರದಲ್ಲಿ ನಟಿಸಿದ್ದಾರೆ. ಫ್ಯಾಂಟಸಿ ಆಕ್ಷನ್ ಸಿನಿಮಾವನ್ನ ಸಿನಿಪ್ರಿಯರು ಒಪ್ಪಿ ಅಪ್ಪಿದ್ದಾರೆ. ಆದರೆ ಸಿನಿಮಾದ ಮೊದಲ ದಿನದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅಂದುಕೊಂಡಿದ್ದಕ್ಕಿಂತ ಕಡಿಮೆಯಾಗಿದೆ. ರಜನಿಕಾಂತ್ ಅಭಿನಯದ ವೆಟ್ಟಯ್ಯನ್ ಸಿನಿಮಾ ಮೊದಲ ದಿನದ ವಿಶ್ವಾದ್ಯಂತ 70 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿತ್ತು. ಕಂಗುವಾ ಸಿನಿಮಾ ಅದಕ್ಕಿಂತ ಹೆಚ್ಚು ಕಲೆಕ್ಷನ್ ಮಾಡಿ ರಜನಿಕಾಂತ್ ಸಿನಿಮಾವನ್ನ ಹಿಂದಿಕ್ಕಬಹುದು ಎಂದು ಅಂದಾಜಿಸಲಾಗಿತ್ತು. ಆದರೆ ಸಿನಿಮಾ ಮೊದಲ ದಿನ ವೆಟ್ಟೈನ್ಗೂ ಕಡಿಮೆ ಸಂಗ್ರಹಿಸಿದೆ. ಕಂಗುವಾ ಮೊದಲ ದಿನ ದೇಶಾದ್ಯಂತ 28.50 ಕೋಟಿ ರೂಪಾಯಿ ಗ್ರಾಸ್ ಕಲೆಕ್ಷನ್ ಹಾಗೂ ಓವರ್ಸೀಸ್ 11.50 ಕೋಟಿ ರೂಪಾಯಿ ಸೇರಿ 40 ಕೋಟಿ ರೂಪಾಯಿ ಗಳಿಸಿರುವುದಾಗಿ ವರದಿಯಾಗಿದೆ. ಅದರಲ್ಲಿ ತಮಿಳುನಾಡಿನ ಪಾಲು ಹೆಚ್ಚಾಗಿದೆ. ಅಂದುಕೊಂಡಿದ್ದಕ್ಕಿಂತ ಕಡಿಮೆ ಕಲೆಕ್ಷನ್ ಮಾಡಿರುವುದು ಸೂರ್ಯ ಅಭಿಮಾನಿಗಳಿಗೆ ನಿರಾಸೆ ಉಂಟು ಮಾಡಿದೆ. ಆದರೆ ಚಿತ್ರತಂಡ ಮೊದಲ ದಿನ 58 ಕೋಟಿ ರೂಪಾಯಿ ಗಳಿಸಿರುವುದಾಗಿ ಹೇಳಿಕೊಂಡಿದೆ. ಕಂಗುವಾಗೆ ಮೊದಲ ದಿನ ತಮಿಳುನಾಡಿನಲ್ಲಿ 37% ಅಕ್ಯುಪೆನ್ಸಿ ಇತ್ತು. ಕರ್ನಾಟಕದಲ್ಲಿ ಮೈಸೂರಿನಲ್ಲಿ ಹೆಚ್ಚು ಮಂದಿ ಕಂಗುವಾ ಸಿನಿಮಾ ನೋಡಿದ್ದಾರೆ. ನಂತರ ಹುಬ್ಬಳ್ಳಿ ಹಾಗೂ ಬೆಂಗಳೂರಿನಲ್ಲಿ ಕಂಗುವಾ ಸಿನಿಮಾ ವೀಕ್ಷಿಸಿದ್ದಾರೆ. ಬೆಂಗಳೂರಿನಲ್ಲಿ ಮೊದಲ ದಿನ 15 ಶೋ ಇತ್ತು. ಕುಂದಾಪುರದಲ್ಲಿ 5 ಹಾಗೂ ಮೈಸೂರಿನಲ್ಲಿ 3 ಶೋಗಳಿತ್ತು. ಮುಂದಿನ ದಿನಗಳಲ್ಲಿ ಸಿನಿಮಾ ಯಾವ ರೀತಿ ಕಲೆಕ್ಷನ್ ಮಾಡಲಿದೆ ಕಾದು ನೋಡಬೇಕು. ಇನ್ನು ಈ ಚಿತ್ರದಲ್ಲಿ ಸೂರ್ಯ ವಿರುದ್ಧ ಬಾಬಿ ಡಿಯೋಲ್ ನಟಿಸಿದ್ದಾರೆ. ಉಳಿದಂತೆ ದಿಶಾ ಪಟಾನಿ, ರವಿಕುಮಾರ್, ಯೋಗಿ ಬಾಬು, ಬೋಸ್ ವೆಂಕಟ್ ಹಾಗೂ ಇನ್ನಿತರರು ಚಿತ್ರದಲ್ಲಿ ನಟಿಸಿದ್ದಾರೆ. Cinema OTT rights Amazon Prime ವಿಡಿಯೋಗೆ 100 ಕೋಟಿ ರೂಪಾಯಿಗೆ ಸೇಲ್ ಆಗಿದ್ದು, ಡಿಸೆಂಬರ್ ಮೂರನೇ ವಾರ ಸ್ಟ್ರೀಮ್ ಆಗುವ ಸಾಧ್ಯತೆ ಇದೆ.